ಈ ದಿನ ನಮ್ಮ ಎಮ್ ಎಸ್ ಎಮ್ ಎ ಮಂತ್ರಿಗಳಂತ ಶೋಭಾ ಕರಂದ್ಲಾಜೆ ಅವರನ್ನ ಭೇಟಿ ಮಾಡಿದ್ದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ವಿಶೇಷವಾಗಿ ಅತಿ ಹೆಚ್ಚು ದೊಡ್ಡ ಪ್ರಮಾಣದ ಕೈಗಾರಿಕೆಗಳು ಬರ್ತವೆ. ಅಲ್ಲಿ ಎಮ್ ಎಸ್ ಎಮ್ ಇ ಯೋಜನೆಯಲ್ಲಿ ಆ ಇಲಾಖೆಯಲ್ಲಿ ಒಂದು ಸ್ಕೀಮ್ ಇದೆ, ಟೆಕ್ನಾಲಜಿ ಟ್ರೈನಿಂಗ್ ಸೆಂಟರ್. ಅಂದರೆ ಅದು ಎಸ್ ಎಲ್ ಸಿ ಫೇಲಿಂದ ಹಿಡಿದು ಎಮ್ ಟೆಕ್ವರೆಗೂ ಕೂಡ ವಿದ್ಯಾ ಅರ್ಹತೆ ಇರೋರಿಗೆ ಒಂದು ಟ್ರೈನಿಂಗ್ ಸೆಂಟರ್ ಇರುತ್ತೆ. ಆ try technology training centre eighty five percent placement ಇರುತ್ತೆ. ನಾನು ಎಮ್ ಎಸ್ ಎಮ್ ಎ ಮಂತ್ರಿ ಇದ್ದಾಗ ಆ ಒಂದು ಪ್ರೋಗ್ರಾಮನ್ನು ಇಡೀ ರಾಷ್ಟ್ರದಲ್ಲೇ ಕೊಟ್ಟಿದ್ದೆ. ಈಗ ಮೇಡಮ್ ಅವ್ರಿಗೆ ಮನವಿ ಮಾಡಿದ್ದೇನೆ, ಒಂದು ಸ್ಕಿಲ್ ಡೆವಲಪ್ಮೆಂಟು ಯಾಕೆ ಬೇಕಂದರೆ ಅಲ್ಲೆಲ್ಲನೂ ಗ್ರ್ಯಾಜುಯೇಟ್ಸ್ ಆಗಲಿ, S L C pass, I T I ಇರೋರು ಎಲ್ಲ ಅವರವರ ವಿದ್ಯಾರ್ಥಿಗೆ ಸರಿಯಾಗಿ ಒಳ್ಳೆ ಟ್ರೈನಿಂಗ್ ಕೊಟ್ಟರೆ ಆ ಟ್ರೈನಿಂಗ್ ಮುಖಾಂತರ ಅವರಿಗೆ ಕೆಲಸ ಸಿಗ್ತದೆ. ಆದ್ದರಿಂದ ಒಂದು ಕೇಳಿದ್ದೇನೆ, ಅವರು ಆಶ್ವಾಸನೆ ಕೊಟ್ಟಿದ್ದಾರೆ, ಮಾಡೋಣ ಅನ್ನೋ ಮಾತನ್ನು ಹೇಳಿದ್ದಾರೆ. ಅದರ ಮುಖಾಂತರ ಇಡೀ ನಮ್ಮಲ್ಲಿ ಈಗ ಫ್ಯಾಕ್ಸ್ಕಾನ್ ಕಂಪ್ನಿ ಅಂತೇಳಿ ಭಾಳ ದೊಡ್ಡ ಕಂಪ್ನಿ ಒಂದು ಬಂದಿದೆ. ಒಂದು ಲಕ್ಷ ಜನಕ್ಕೆ ಕೆಲಸ ಕೊಡ್ತಾರೆ ಅವರು, ಭಾಳ ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾರೆ. ಆಮೇಲೆ ಈಗಾಗಲೇ ಹಲವಾರು ಕಂಪ್ನಿಗಳು ಬರ್ತಾ ಇವೆ. ಎಕ್ಸೈಡ್ ಕಂಪ್ನಿ ಇದೆ, ದೊಡ್ಡ ದೊಡ್ಡ ಡೆವಲಪರ್ಸ್ ಇದ್ದಾರೆ. ಇದರಿಂದ ಒಳ್ಳೆ ಕೈಗಾರಿಕೆ ಒಂದು ಕೇಂದ್ರ ಟ್ರೈನಿಂಗ್ ಸೆಂಟರ್ ಇದ್ದರೆ ಅದರ ಮುಖಾಂತರ ವಿದ್ಯಾವಂತರಿಗೆ ಒಂದು ಉತ್ತಮವಾದಂಥ ಟ್ರೈನಿಂಗ್ ಕೊಟ್ಟರೆ ಅವ್ರನ್ನ ಜಾಬ್ ಓರಿಯೆಂಟೆಡ್ ಮಾಡಿ ಅವನ್ನೆಲ್ಲ ಕೆಲಸಕ್ಕೆ ಸೇರಿಸ್ಬೋದು ಅನ್ನೋ ದೃಷ್ಟಿಯಿಂದ ಇದೊಂದು ಕಾರ್ಯಕ್ರಮವನ್ನು ಮನವಿ ಮಾಡಿದ್ದೀನಿ, ಕೊಡ್ತೀನಿ ಅನ್ನೋ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ.